ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಕನ್ನಡ ನಾಡು ಮತ್ತೆ ಕನ್ನಡ ಸಾಹಿತ್ಯ ನೋಡೋದಾದ್ರೆ ತುಂಬಾ ವೈವಿಧ್ಯಮಯವಾಗಿರುತ್ತೆ. ಇದರಲ್ಲಿ ನಾವು ಇತಿಹಾಸದ ನೆಲೆಗಳು, ಮುಖ್ಯ ನೆಲೆಗಳು ಅಂತ ನೋಡೋದಾದ್ರೆ ನಾವು ಮೊದಲಿಗೆ ರಾಜವಂಶಗಳನ್ನ ತಗೋಬಹುದು. ಹೊಯ್ಸಳರಾಗಿರ್ಬೋದು, ವಿಜಯನಗರ ಸಾಮ್ರಾಜ್ಯ ಆಗಿರ್ಬೋದು, ರಾಷ್ಟ್ರಕೂಟರು, ಈ ತರ ಚಾಲುಕ್ಯರು, ಇನ್ನೂ ಹಲವಾರು ರಾಜವಂಶಗಳನ್ನ ನಾವು ನೋಡ್ತಾ ಹೋಗ್ಬೋದು. ಇದು ರಾಜವಂಶರನ್ನ ನೋಡ್ತಾ ಹೋದಂಗೆನೆ ನಾವು ಅವರ ಶಿಲ್ಪಕಲೆಗಳಾಗಿರ್ಬೋದು, ಸಾಹಿತ್ಯ, ಇದೆಲ್ಲದನ್ನು ಜೊತೆಗೇನೆ ಸೇರಿ ನೋಡ್ಕೊಂತ ಹೋಗ್ಬೋದು. ಶಿಲ್ಪಕಲೆಗಳು ಅಂತ ನೋಡೋದಾದ್ರೆ ಬೇಲೂರು, ಹಳೆಬೀಡಾಗಿರ್ಬೋದು, ಅಥವಾ ಪಟ್ಟದಕಲ್ಲು, ಐಹೊಳೆ, ಬಾದಾಮಿ, ಹಳೆಬೀಡು, ಇದೆಲ್ಲ ಒಂದು ಶಿಲಾಶಾಸನಗಳೇನಿರುತ್ತೆ ಇದು ನಮಗೆ ಇತಿಹಾಸದ ಒಂದು ನೆಲೆಗಳನ್ನ ತೋರಿಸ್ತಾ ಹೋಗುತ್ತೆ. ಜೊತೆಗೆ ನಾವು ನೆಲೆಗಳು ಅಂತ ಅಂದ ಮಾತ್ರಕ್ಕೆ ಬರೀ ಶಾಸನಗಳು, ರಾಜವಂಶರುಗಳು ಮಾತ್ರ ನೋಡೋದಲ್ಲ. ನಾವ್ ಇವಾಗಿನ ನಮ್ಮ ಭದ್ರಾವತಿಯ ಉಕ್ಕಿನ ನಗರ ಕಾರ್ಖಾನೆ ಆಗಿರ್ಬೋದು, ನಮ್ಮ VISL ಇಂದು ಕಾರ್ಖಾನೆ ಏನಾಗಿದೆ ಇದು ಕೂಡ ನಮ್ಮ ಇತಿಹಾಸದ ಒಂದು ಮುಖ್ಯ ನೆಲೆ ಆಗಿರುತ್ತೆ. ನಮ್ಮ ಶಿವಮೊಗ್ಗದ ಶಿವಪ್ಪ ನಾಯಕನ ಒಂದು ಅರಮನೆ ಏನಾಗಿದೆ ಇದು ಕೂಡ ಇತಿಹಾಸದ ಮುಖ್ಯ ನೆಲೆ ಆಗಿರುತ್ತೆ. ಮೈಸೂರು ಸಾಮ್ರಾಜ್ಯದ ಒಂದೇನಿದೆ ಅರಮನೆ ಮೈಸೂರಲ್ಲಿ, ಮೈಸೂರು ದಸರಾ, ಇವೆಲ್ಲವೂ ಕೂಡ ನಮ್ಮ ಇತಿಹಾಸದ ಮುಖ್ಯ ನೆಲೆಗಳಾಗಿರುತ್ತೆ. ನಾವು ಜೊತೆಗೆ ಹೀಗೆ ನೋಡ್ತಾ ಹೋದಂಗೆನೆ ನಾವೇನ್ ನೋಡ್ಬೋದಂದ್ರೆ ಈಗ ನಮ್ಮ ಕರ್ನಾಟಕದಲ್ಲಿ, ಇಡೀ ಭಾರತದಲ್ಲೇ ಫಸ್ಟ್ ಮೊಟ್ಟ ಮೊದಲಿಗೆ ಸ್ವಾತಂತ್ರ್ಯ ಹೊಂದಿದ ಒಂದು ಹಳ್ಳಿ ಯಾವ್ದಪ್ಪ ಅಂದ್ರೆ ಅದು ನಮ್ಮ ಕರ್ನಾಟಕದ, ನಮ್ಮ ಹೆಮ್ಮೆಯ ಕರ್ನಾಟಕದಲ್ಲಿರುವಂತ ಈಸೂರು ಗ್ರಾಮ. ಇದು ಕೂಡ ನಮ್ಮ ಒಂದು ಇತಿಹಾಸದ ನೆಲೆ ಆಗಿರುತ್ತೆ. ಹೀಗೆ ನಮ್ಮ ಇತಿಹಾಸದ ನೆಲೆಗಳನ್ನ ಹೇಳ್ತಾ ಹೋಗೋದಾದ್ರೆ ಅನೇಕ ಸಾಹಿತಿಗಳು, ನಮ್ಮ ಕುವೆಂಪು ಅವ್ರದ್ದಾಗಿರ್ಬೋದು, ದರಾ ಬೇಂದ್ರೆ ಅವ್ರದ್ದಾಗಿರ್ಬೋದು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರದ್ದಾಗಿರ್ಬೋದು, ಇವ್ರದ್ದೆಲ್ಲರದು ಕೂಡ ನಮ್ಮ ಇತಿಹಾಸದ ಒಂದು ಮುಖ್ಯ ನೆಲೆಗಳಂತಾನೆ ನಾವು ಪರಿಗಣಿಸ್ಬೋದು. ಜೊತೆಗೆ ಈ ನಮ್ ಏನ್ ನೋಡ್ತೀವಿ ಹೊಯ್ಸಳರು ನಿರ್ಮಿಸಿದಂತಹ ಈ ಚಂದ್ರಾಕಾರದ ಒಂದು ಏನಿರ ದೇವಾಲಯಗಳಿರುತ್ತೆ, ಇವೆಲ್ಲವೂ ಕೂಡ ಮುಖ್ಯ ನೆಲೆಗಳಾಗಿರುತ್ತೆ. ಜೊತೆಗೆ ಒಂದು ಇಡೀ ರಾತ್ರಿಯಲ್ಲಿ ನಮ್ಮ ಹೊಯ್ಸಳರಾಗಿರ್ಬೋದು, ಇವ್ರು ಇತರ ರಾಜಮನೆತನದವರು ಒಂದು ಇಡೀ ರಾತ್ರಿಯಲ್ಲಿ ಒಂದು ಇಡೀ ದೇವಾಲಯವನ್ನ ನಿರ್ಮಿಸ್ತಾರೆ. ಇದು ಅವರ ಒಂದು ವಿಜ್ಞಾನದ ಆವಾಗಿನ ಟೈಮಿನ ವಿಜ್ಞಾನ, ತಂತ್ರಜ್ಞಾನ ಮತ್ತೆ ಅಲ್ಲಿ ಆವಾಗಿನ ಕಾಲದ ಇತಿಹಾಸನ ಕೂಡ ತಿಳಿಸುತ್ತೆ ಅಲ್ಲಿ. ಜೊತೆಗೆ ನಾವು ಇತಿಹಾಸ ಅನ್ನೋದು ಬರೀ ಈ ಶಾಸ್ತ್ರಗಳು, ಲೇಖನಗಳು, ಇದ್ರ ಜೊತೆಗೆ ನಾವು ಜೈನ ಶಾಸ್ತ್ರದ ಶ್ರವಣ ಬೆಳಗೊಳ ಆಗಿರ್ಬೋದು, ಇದೆಲ್ಲ ಕೂಡ ಮುಖ್ಯ ನೆಲೆಗಳಾಗಿರುತ್ತೆ. ಹೀಗೆ ನಾವು ವೈವಿಧ್ಯಮಯವಾಗಿರೋ ಕನ್ನಡ ಇತಿಹಾಸನ ಈ ಎಲ್ಲ ನೆಲೆಗಳನ್ನ ಇಟ್ಕೊಂಡು ಪರಿಗಣಿಸ್ಬೋದು.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.